ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 14-6-2025. ಈಶ್ವರ್ಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ. ಅದಕ್ಕೋಸ್ಕರ ಈಗ ನಿಮ್ಮ ಕಣ್ಣು ಯಾವುದರಲ್ಲೂ ಆಕರ್ಷಿತರಾಗಬಾರ್ದು. ಪ್ರಶ್ನೆ ಆಗಿದೆ, ಈ ಹಳೆಯ ಜಗತ್ತಿನಿಂದ ಯಾರಿಗೆ ಬೇಹದ್ದಿನ ವೈರಾಗ್ಯ ಇರ್ತದೆ ಅಂಥವರ ಲಕ್ಷಣಗಳೇನಾಗಿರ್ತದೆ? ಉತ್ತರ ಆಗಿದೆ, ಅವರು ತಮ್ಮ ಸರ್ವಸ್ವವನ್ನ ತಂದೆಗೆ ಅರ್ಪಣೆ ಮಾಡ್ತಾರೆ, ನಮ್ಮದೇನೂ ಅಲ್ಲ ಎಂದು. ಬಾಬಾ, ನಮ್ಮ ಈ ದೇಹನೂ ನಮ್ಮದಲ್ಲ, ಈ ಜಗತ್ತಂತೂ ಹಳೇದಾಗಿದೆ, ಇದನ್ನ ಬಿಟ್ಟೋಗ್ಬೇಕಾಗಿದೆ. ಅವರ ಮೋಹ ಎಲ್ಲದರಿಂದ ಮುರಿದಿರ್ತದೆ, ನಷ್ಟ ಮೋಹಿಯಾಗಿರ್ತಾರೆ. ಅವರ ಬುದ್ಧಿಯಲ್ಲಿರ್ತದೆ ಇಲ್ಲಿಯದೇನೂ ಉಪಯೋಗಕ್ಕೆ ಬರೋದಲ್ಲ, ಏಕೆಂದರೆ ಇದೆಲ್ಲ ಭೌತಿಕ ಹದ್ದಿನದಾಗಿದೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ಬ್ರಹ್ಮಾಂಡ ಮತ್ತು ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಹೇಳ್ತಾ ಇದ್ದಾರೆ. ಬೇರೆ ಯಾರೂ ಈ ತರ ಹೇಳಲು ಸಾಧ್ಯವಿಲ್ಲ. ಇದು ಒಂದೇ ಗೀತೆಯಾಗಿದೆ, ಇದರಲ್ಲಿ ರಾಜಯೋಗದ ವರ್ಣನೆ ಇದೆ. ಭಗವಂತ ಬಂದು ನರನಿಂದ ನಾರಾಯಣ ಮಾಡ್ತಾರೆ. ಗೀತೆಯ ವಿನಃ ಬೇರೆ ಯಾವುದೇ ಶಾಸ್ತ್ರದಲ್ಲಿ ಇಲ್ಲ. ಇಲ್ಲಿ ತಂದೆನೇ ತಿಳಿಸ್ತಾ ಇದ್ದಾರೆ, ಹೇಳ್ತಾರೆ, ನಾನು ನಿಮ್ಗೆ ರಾಜಯೋಗ ಕಲಿಸಿದ್ದೆ ಮತ್ತೆ ಹೇಳಿದ್ದೆ, ಈ ಜ್ಞಾನ ಯಾವುದೇ ಪರಂಪರೆಯಿಂದ ನಡೀತಾ ಬರೋದಿಲ್ಲ. ತಂದೆ ಬಂದು ಒಂದೇ ಧರ್ಮದ ಸ್ಥಾಪನೆ ಮಾಡ್ತಾರೆ, ಬಾಕಿ ಅನ್ಯ ಎಲ್ಲ ಧರ್ಮಗಳ ವಿನಾಶ ಆಗ್ತದೆ. ಯಾವುದೇ ಶಾಸ್ತ್ರ ಇತ್ಯಾದಿ ಪರಂಪರೆಯಿಂದ ನಡೀತಾ ಬರಲ್ಲ. ಅನ್ಯ ಯಾವ ಧರ್ಮ ಸ್ಥಾಪಕರು ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಬರ್ತಾರೆ, ಆ ಸಮಯದಲ್ಲಿ ಯಾವುದೇ ವಿನಾಶ ಆಗಲ್ಲ. ಇದು ಯಾವುದು ಅನ್ಯ ಧರ್ಮ ಏನು ಸ್ಥಾಪನೆ ಆಗ್ತವೆ ಆ ಸಮಯದಲ್ಲಿ ವಿನಾಶ ಆಗಲ್ಲ, ಅವೆಲ್ಲ ವಿನಾಶ ಆಗೋಗ್ತವೆ ಕೊನೆಯಲ್ಲಿ. ಭಕ್ತಿ ಮಾರ್ಗದ ಶಾಸ್ತ್ರಗಳು ಓದ್ತಾ ಬಂದರೆ ಅದರ ಬ್ರಾಹ್ಮಣ ಧರ್ಮ ಬಲೆ ಶಾಸ್ತ್ರ ಇದೆ ಗೀತಾ, ಆದ್ರೆ ಅದು ಭಕ್ತಿ ಮಾರ್ಗದಲ್ಲಿ ಮಾಡಿದ್ದಾರೆ. ಏಕೆಂದ್ರೆ ಸತ್ಯುಗದಲ್ಲಿ ಯಾವುದೇ ಶಾಸ್ತ್ರಗಳು ಇರಲ್ಲ.
ಅನ್ಯ ಧರ್ಮದ ಸಮಯದಲ್ಲಿ ವಿನಾಶ ಅಂತೂ ಆಗಲ್ಲ, ಹಳೆಯ ಜಗತ್ತಿನ ವಿನಾಶ ಆಗಲ್ಲ. ಮತ್ತೆ ಹೊಸದಾಗ್ಲಿಕ್ಕೆ ಧರ್ಮಸ್ಥಾಪಕರು ಬಂದು ಅನ್ಯ ಧರ್ಮ ಸ್ಥಾಪಿಸಿದಾಗ ವಿನಾಶ ಆಗಲ್ಲ. ಭಕ್ತಿ ಮಾರ್ಗದಲ್ಲಿ ಇದೆಲ್ಲ ಶಾಸ್ತ್ರಗಳು ರಚನೆ ಆಗಿದೆ. ಮತ್ತೆ ಅನ್ಯ ಧರ್ಮ ಟೈಮಲ್ಲಿ ವಿನಾಶ ಆಗಲ್ಲ, ಹಳೆಯ ಜಗತ್ತು ಹೊಸ ಜಗತ್ತು ಆಗಲ್ಲ, ಅದು ಮತ್ತೆ ರಿಪೀಟ್ ಆಗ್ತಾ ಬರ್ತದೆ. ಶಿವಬಾಬಾ ಬಂದಾಗನೇ ಇದು ವಿನಾಶ ಆಗೋದು. ಈ ಧರ್ಮ ಸ್ಥಾಪನೆ ಆದ ಮೇಲೇನೆ ಈಗ ನಿಮ್ ಮಕ್ಕಳಿಗೆ ಅರ್ಥ ಆಗಿದೆ, ಹಳೆ ಜಗತ್ತು ವಿನಾಶ ಆಗಲಿದೆ. ನಮ್ಗೆ ಅದಕ್ಕೋಸ್ಕರ ತಂದೆ ಇಲ್ಲಿ ಓದಿಸ್ತಿದ್ದಾರೆ. ಗಾಯನ ಇದೆ, ಇದು ಒಂದೇ ಗೀತೆ ಆಗಿದೆ. ಗೀತಾ ಜಯಂತಿ ಆಚರಿಸ್ತಾರೆ, ವೇದ ಜಯಂತಿ ಅಂತೂ ಅಲ್ಲ. ಭಗವಂತ ಒಬ್ಬನೇ, ಅದಕ್ಕೆ ಒಬ್ಬನದೇ ಜಯಂತಿ ಆಚರಿಸಬೇಕಾಗಿದೆ. ಬಾಕಿ ಎಲ್ಲ ರಚನೆ, ಅದರಿಂದ ಏನೂ ಪ್ರಾಲಬ್ಧಿ ಇಲ್ಲ. ಆಸ್ತಿ ತಂದೆಯಿಂದನೇ ಸಿಗೋದು. ಚಾಚಾ, ಕಾಕ, ಚಿಕ್ಕಪ್ಪ ಅಥವಾ ಮಾಮ ಇತ್ಯಾದಿ ಅನೇಕರಿಂದ ಸಂಬಂಧಗಳಿಂದ, ದೇಹ ಸಂಬಂಧದಿಂದ ಆಸ್ತಿ ಸಿಗಲ್ಲ. ಈಗ ನಿಮ್ಮದು ಬೇಹದ್ದಿನ ತಂದೆ ಇಲ್ಲಿದ್ದರೆ ಬೇಹದ್ದಿನ ಜ್ಞಾನ ಕೊಡೋರು. ಇಲ್ಲಿ ಯಾವುದೇ ಶಾಸ್ತ್ರಗಳ ಬಾಬಾ ಹಿಡ್ಕೊಂಡು ಹೇಳ್ತಾ ಇಲ್ಲ. ಹೇಳ್ತಾರೆ ಇದೆಲ್ಲ ಭಕ್ತಿ ಮಾರ್ಗದ್ದು, ಇದೆಲ್ಲದರ ಸಾರ ನಾನ್ ನಿಮ್ಗೆ ಹೇಳ್ಕೊಡ್ತಿದ್ದೇನೆ. ಶಾಸ್ತ್ರಗಳಿಗೆ ಯಾವುದೇ ಶಿಕ್ಷಣ ಅನ್ನೋದಿಲ್ಲ. ಶಿಕ್ಷಣದಿಂದ ಅಂತೂ ಪದವಿ ಪ್ರಾಪ್ತಿಯಾಗ್ತದಲ್ವಾ. ಈ ಶಿಕ್ಷಣ ತಂದೆ ಓದಿಸ್ತಿದ್ದಾರೆ ಮಕ್ಕಳಿಗೆ. ಭಗವಾನ್ ವಾಚ ಮಕ್ಕಳ ಪ್ರತಿ 5000 ವರ್ಷಗಳ ನಂತರ ಮತ್ತಿದೇ ರೀತಿ ಆಗೋದು. ಮಕ್ಕಳಿಗೆ ಗೊತ್ತಿದೆ, ನಾವು ತಂದೆಯಿಂದ ರಚಯಿತ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದ್ದೇವೆ. ಇಲ್ಲಿ ಯಾವುದೇ ಬೇರೆ ಯಾರು ಈ ತರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಂದೆಯ ವಿನಃ ಈ ಜ್ಞಾನ ಯಾರು ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಈ ಮುಖ ಕಮಲದಿಂದ ಅಂದ್ರೆ ಬ್ರಹ್ಮನಿಂದ ಹೇಳ್ತಾ ಇದ್ದಾರೆ. ಇದು ಭಗವಂತ ಆಧಾರ ಲೋನ್ ಆಗಿ ತೆಗೆದುಕೊಂಡಿರುವ ಮುಖವಾಗಿದೆ. ಅದಕ್ಕೆ ಗೋಮುಖ ಎಂದು ಹೇಳೋದು. ಇವರು ದೊಡ್ಡ ತಾಯಿ ಆಗಿದ್ದಾರೆ, ಇವರಿಂದ ಜನ್ಮ ಅಲ್ವಾ. ಈ ಮುಖದಿಂದ ಜ್ಞಾನದ ಮಹಾವಾಕ್ಯಗಳು ಬರೋದು ನೀರಿನದಲ್ಲ, ನೀರಿಗೆ ಜ್ಞಾನ ಅನ್ನೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮತ್ತೆ ಗೋಮುಖದಿಂದ ಜಲ ಬರೋದು ತೋರಿಸಿದ್ದಾರೆ. ಈಗ ನಿಮ್ ಮಕ್ಕಳಿಗೆ ಅರ್ಥ ಆಗಿದೆ ಭಕ್ತಿ ಮಾರ್ಗದಲ್ಲಿ ಏನೇನು ಮಾಡ್ತಾರೆ, ಎಷ್ಟು ದೂರ ಗೋಮುಖ ಇತ್ಯಾದಿ ಕಡೆ ಹೋಗ್ತಾರೆ ನೀರು ಕುಡಿಯೋದಕ್ಕೆ. ಈಗ ನೀವು ಮನುಷ್ಯರಿಂದ ದೇವತಾ ಆಗ್ತಾ ಇದ್ದಾರೆ, ಇದನ್ನ ತಿಳ್ಕೊಂಡಿರಿ. ತಂದೆ ಕಲ್ಪ ಕಲ್ಪ ಬಂದು ಮನುಷ್ಯರಿಂದ ದೇವತಾ ಮಾಡೋದಕ್ಕೆ ಇಲ್ಲಿ ಓದಿಸ್ತಾ ಇದ್ದಾರೆ. ನೋಡ್ತೀರಿ ಹೇಗೆ ಓದಿಸ್ತಿದ್ದಾರೆ. ನೀವೆಲ್ಲರಿಗೂ ಹೇಳಬಹುದು, ಭಗವಂತ ನಮ್ಗೆ ಓದಿಸ್ತಿದ್ದಾರೆ. ಹೇಳ್ತಾರೆ, ನಿರಂತರ ನೆನಪು ಮಾಡಿ, ನಿಮ್ಮ ವಿಕರ್ಮ ವಿನಾಶ ಆಗ್ತದೆ. ಈಗ ನೀವು ತಿಳ್ಕೊಂಡಿರಿ, ಸತ್ಯುಗದಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಮನುಷ್ಯರಿರ್ತಾರೆ, ಕಲಿಯುಗದಲ್ಲಿ ಎಷ್ಟು ಅನೇಕ ಮನುಷ್ಯರಿದ್ದಾರೆ. ತಂದೆ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ.
ನಾವು ಮನುಷ್ಯರಿಂದ ದೇವತಾ ಆಗ್ತಿದ್ದೇವೆ. ಮನುಷ್ಯರಿಂದ ದೇವತಾ ಆಗುವಂತ ಮಕ್ಕಳಲ್ಲಿ ದೈವಿ ಗುಣಗಳು ಕಂಡು ಬರ್ತದೆ. ಯಾರು ದೇವತಾ ಆಗೋರಿದ್ದಾರೆ ಅವರಲ್ಲಿ ದೈವಿ ಗುಣ ಕಾಣಿಸ್ತದೆ. ಅವರಲ್ಲಿ ಕ್ರೋಧದ ಅಂಶನೂ ಇರಲ್ಲ. ಒಂದು ವೇಳೆ ಎಂದಾದ್ರೂ ಕ್ರೋಧ ಬಂತು ಅಂದ್ರೆ ತಕ್ಷಣ ತಂದೆಗೆ ಪತ್ರ ಬರೀಬೇಕು, ಬಾಬಾ ಇಂದು ನಮ್ಮಿಂದ ಈ ತಪ್ಪಾಗಿದೆ, ನಾವು ಕ್ರೋಧ ಮಾಡಿದ್ವಿ, ವಿಕರ್ಮ ಆಯ್ತು, ತಂದೆಯಿಂದ ನಿಮ್ದೆಷ್ಟು ಕನೆಕ್ಷನ್ ಇಲ್ಲಿ ಸಂಬಂಧ ಇರಬೇಕು. ಬಾಬಾ ಕ್ಷಮೆ ಮಾಡ್ತಾರೆ. ಬಾಬಾ ಹೇಳ್ತಾರೆ ಕ್ಷಮೆ ಇತ್ಯಾದಿ ಆಗಲ್ಲ, ಬಾಕಿ ಮುಂದೆ ಭವಿಷ್ಯಕ್ಕೋಸ್ಕರ ಅಂತ ತಪ್ಪು ಆಗ್ಬಾರ್ದು ಅಂತ ಬಾಬಾ ಎಕ್ಸ್ಕ್ಯೂಸ್ ಮಾಡ್ತಾರೆ, ಅಂದ್ರೆ ಅವಕಾಶ ಕೊಡ್ತಾರೆ. ಟೀಚರ್ ಎಂದು ಕ್ಷಮೆ ಮಾಡೋದಿಲ್ಲ. ರಿಜಿಸ್ಟರ್ ನೋಡ್ತಾರೆ, ನಿಮ್ಮ ಮ್ಯಾನರ್ಸ್ ಚೆನ್ನಾಗಿಲ್ಲ. ಬೇಹದ್ದಿನ ತಂದೆ ಹೇಳ್ತಾರೆ, ನೀವು ನಿಮ್ಮ ಮ್ಯಾನರ್ಸ್ ಅನ್ನ ಮರ್ಯಾದೆಗಳನ್ನ ನೋಡ್ಕೊಳ್ಳಿ, ಪ್ರತಿದಿನ ನಿಮ್ಮ ಪೋತಾ ಮೇಲೆ ಲೆಕ್ಕಪತ್ರ ಕರ್ಮದ್ದು ನೋಡ್ಕೊಳ್ಳಿ, ಯಾರಿಗಾದ್ರೂ ದುಃಖ ಅಂತೂ ಕೊಟ್ಟಿಲ್ವಾ, ಯಾರಿಗಾದ್ರೂ ತೊಂದರೆ ಕೊಟ್ಟಿಲ್ವಾ. ದೈವಿ ಗುಣ ಧಾರಣೆ ಮಾಡ್ಕೊಳ್ಳೋದ್ರಲ್ಲಿ ಸಮಯ ತೆಗೆದುಕೊಳ್ತದೆ. ದೇಹಾಭಿಮಾನ ಬಹಳ ಕಷ್ಟದಲ್ಲಿ ಬಿಟ್ಟು ಹೋಗೋದು ಸರಳ ಅಲ್ಲ. ಈಗ ತಮ್ಮನ್ನು ದೇಹಿ ಎಂದು ತಿಳಿದು ಆಗ ತಂದೆಯಲ್ಲಿ ಪ್ರೀತಿ ಬರೋದು. ಇಲ್ಲ ಅಂದ್ರೆ ದೇಹದ ಕರ್ಮ ಬಂಧನದಲ್ಲೇ ಬುದ್ಧಿ ತೂಗ್ ಬಿದ್ದಿರ್ತದೆ. ತಂದೆ ಹೇಳ್ತಾರೆ, ನಿಮ್ಗಿಲ್ಲಿ ಶರೀರ ನಿರ್ವಹಣೆ ಅರ್ಥ ಕರ್ಮನೂ ಮಾಡ್ಬೇಕು, ಅದರಿಂದ ಸಮಯನೂ ತೆಗಿಬಹುದು. ಭಕ್ತಿ ಮಾರ್ಗದಲ್ಲಿ ಸಮಯ ತೆಗಿತಾರಲ್ವಾ. ಮೀರಾ ಶ್ರೀಕೃಷ್ಣನ ನೆನಪಿನಲ್ಲೇ ಇರ್ತಿದ್ರು. ಪುನರ್ಜನ್ಮ ಅಂತೂ ಮತ್ತೆ ಇಲ್ಲಿಯೇ ಪಡಿಬೇಕಾಯ್ತು. ಈಗ ನೀವು ಮಕ್ಕಳಂತೂ ಹಳೆಯ ಜಗತ್ತಿಂದ ನಿಮಗೆ ವೈರಾಗ್ಯ ಬರ್ತದೆ, ಗೊತ್ತಿದೆ. ಹಳೆಯ ಜಗತ್ತಲ್ಲೇ ಮತ್ತೆ ಪುನರ್ಜನ್ಮ ನಾವು ಪಡಿಬಾರ್ದು, ಇದು ಕೊನೆ ಟೈಮು ಸೃಷ್ಟಿಯದು, ಜಗತ್ತು ವಿನಾಶ ಆಗೋಗ್ತದೆ. ಇದೆಲ್ಲ ಮಾತು ನಿಮ್ ಬುದ್ಧಿಯಲ್ಲಿದೆ. ಹೇಗೆ ಬಾಬನಲ್ಲಿ ಜ್ಞಾನ ಇದೆ ಹಾಗೆ ಮಕ್ಕಳಲ್ಲೂ ಇದೆ. ಈ ಸೃಷ್ಟಿ ಚಕ್ರ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ನಿಮ್ಮಲ್ಲಿಯೂ ನಂಬರ್ ವಾರ್ ಇದ್ದರೆ ಯಾರ ಬುದ್ಧಿಯಲ್ಲಿ ಇದು ಜ್ಞಾನ ಇರ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಪತೀತ ಪಾವನ ತಂದೆ ನಮಗೆ ಓದಿಸ್ತಾ ಇದ್ದಾರೆ. ಇದನ್ನು ನೀವೇ ತಿಳ್ಕೊಂಡಿರಿ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ 84 ಜನ್ಮಗಳ ಚಕ್ರ ಇದೆ, ಸ್ಮೃತಿ ಇದೆ. ಈಗ ಈ ನರಕದಲ್ಲಿ ಅಂತಿಮ ಜನ್ಮ, ಇದಕ್ಕೆ ರೌರವ್ ನರ್ಕ ಅಂತಾರೆ. ಬಹಳ ಕೊಳಕು ಇದೆ ಇಲ್ಲಿ. ಅದಕ್ಕೆ ಸನ್ಯಾಸಿ ಜನಗಳು ಮನೆ ಬಿಟ್ಟು ಹೋಗ್ತಾರೆ. ಅದಾಯ್ತು ಭೌತಿಕ ಶಾರೀರಿಕ ಮಾತು. ನೀವು ಸನ್ಯಾಸ ಮಾಡೋದು ಬುದ್ಧಿಯಿಂದ, ಏಕೆಂದ್ರೆ ನಿಮ್ಗೀಗ ಗೊತ್ತಿದೆ ನಾವೀಗ ವಾಪಸ್ ಹೋಗ್ಬೇಕು, ಎಲ್ಲವನ್ನ ಮರಿಬೇಕು. ಇದು ಹಳೆಯ ಕೊಳಕು ಜಗತ್ತು ವಿನಾಶ ಆಗಲಿದೆ. ಮನೆ ಹಳೇದಾಗ್ತದೆ, ಹೊಸದು ಮತ್ತೆ ತಯಾರಾಗ್ತದೆ, ಅಂದ್ರೆ ಮನಸ್ಸಾಗ್ತದೆ ಹೊಸ ಮನೆಯಲ್ಲಿ ಹೋಗ್ಬೇಕು. ಮನೆ ಮುರಿದೋಗ್ತದಲ್ವ ಒಂದು ದಿನ. ಈಗ ಮಕ್ಕಳಂತೂ ಇಲ್ಲಿ ಶಿಕ್ಷಣ ಓದ್ತಿದ್ದೀರಿ, ಮನೆ ಅಂದ್ರೆ ಹಳೆ ಜಗತ್ತು ಬಾಬಾ ಹೇಳ್ತಾರೆ. ನಿಮ್ಗೀಗ ಗೊತ್ತಿದೆ ಹೊಸ ಜಗತ್ತು ಸ್ಥಾಪನೆ ಆಗ್ತಾ ಇದೆ. ಈಗ ಸ್ವಲ್ಪವೇ ಸಮಯ ಉಳಿದಿರೋದಿನ ಹೋಗ್ಲಿಕ್ಕೆ. ಬಹಳ ಮಕ್ಕಳು ಬಂದು ಇಲ್ಲಿ ಶಿಕ್ಷಣ ಓದ್ತಾರೆ. ಹೊಸ ಮನೆ ಈಗ ತಯಾರ್ ಆಗ್ತಾ ಇದೆ, ಅಂದ್ರೆ ಹೊಸ ಜಗತ್ತು. ಹಳೆಯದು ಇಲ್ಲಿ ಸಮಾಪ್ತಿ ಅಂದ್ರೆ ವಿನಾಶ ಆಗ್ತಾ ಬರ್ತದೆ. ಬಾಕಿ ಇನ್ನು ಕೆಲವೇ ದಿನಗಳು ನಿಮ್ಮ ಬುದ್ಧಿಯಲ್ಲಿದೆ ಇದೆಲ್ಲ ಬೇಹದ್ ಅಂದ್ರೆ ಜ್ಞಾನದ ಮಾತುಗಳು. ಈಗ ನಮ್ಮ ಈ ಹಳೆಯ ಜಗತ್ತೊಂದಿಗೆ ನಮ್ಮ ಮನಸ್ಸು ಆಕರ್ಷಿತ ಆಗಬಾರ್ದು. ಇದೆಲ್ಲ ಕೊನೆಯಲ್ಲಿ ಏನೂ ಉಪಯೋಗಕ್ಕೆ ಬಾರದು. ನಾವಿಲ್ಲಿಂದ ಈಗ ಹೋಗ್ಲಿಕ್ಕೆ ಇಷ್ಟಪಡಬೇಕು. ತಂದೆಯೂ ಹೇಳ್ತಾರೆ, ಹಳೆಯ ಜಗತ್ತಿಂದ ನಿಮ್ಮ ಮನಸ್ಸು ಹೃದಯ ಜೋಡಿಸಬೇಡಿ. ನನ್ನನ್ನು ತಂದೆಯನ್ನು ಮತ್ತು ಮನೆಯನ್ನು ನೆನಪು ಮಾಡಿ ವಿಕರ್ಮ ವಿನಾಶ ಆಗ್ತದೆ. ಇಲ್ಲಾಂದ್ರೆ ಬಹಳ ಶಿಕ್ಷೆ ಅನುಭವಿಸ್ತೀರಿ, ಪದವಿನೂ ಭ್ರಷ್ಟ ಆಗ್ತದೆ. ಆತ್ಮಕ್ಕೆ ಇದೇ ಗುಂಗಿರಬೇಕು. ನಾವ್ 84 ಜನ್ಮಗಳ ಭೋಗಿಸಿದ್ದೇವೆ. ಈಗ ತಂದೆಯನ್ನ ನೆನಪು ಮಾಡಿ, ಆಗ ವಿಕರ್ಮ ವಿನಾಶ ಆಗ್ತದೆ. ತಂದೆ ಮತಾನುಸಾರ ನಡಿಬೇಕು, ಆಗ ಶ್ರೇಷ್ಠ ಜೀವನ ಆಗೋದು. ತಂದೆ ಶ್ರೇಷ್ಠ ಅತಿ ಶ್ರೇಷ್ಠ. ನೀವೀಗ ಇದನ್ನ ತಿಳ್ಕೊಂಡಿರಿ. ತಂದೆ ಬಹಳ ಉತ್ತಮ ರೀತಿ ಸ್ಮೃತಿ ಮಾಡಿಸ್ತಾ ಇದ್ದಾರೆ. ಬೇಹದ್ದಿನ ತಂದೆಯೇ ಜ್ಞಾನಸಾಗರ, ಅವರೇ ಬಂದು ಓದಿಸ್ತಾ ಇದ್ದಾರೆ. ತಂದೆ ಹೇಳ್ತಾರೆ, ಈ ಶಿಕ್ಷಣ ಓದಿ ಶರೀರ ನಿರ್ವಾಹಾರ್ಥ ಎಲ್ಲ ಕರ್ಮವನ್ನು ಮಾಡಿ, ಆದ್ರೆ ಟ್ರಸ್ಟಿಯಾಗಿ ಮಾಡಿ. ಯಾವ ಮಕ್ಕಳು ಹಳೆಯ ಜಗತ್ತೊಂದಿಗೆ ಬೇಹದ್ದಿನ ವೈರಾಗ್ಯ ಅವ್ರಿಗಿರ್ತದೆ, ಅವರು ತಮ್ಮದೆಲ್ಲವನ್ನ ತಂದೆಗೆ ಅರ್ಪಣೆ ಮಾಡ್ಬಿಡ್ತಾರೆ, ನಮ್ಮದೇನು ಅಲ್ಲ ಅಂತ ಹೇಳಿ. ಬಾಬಾ ನಮ್ಮದು ಈ ದೇಹನೂ ಅಲ್ಲ, ಇದಂತೂ ಹಳೆ ದೇಹ, ಇದನ್ನ ಬಿಡ್ಬೇಕಾಗಿದೆ. ಎಲ್ಲದರಿಂದ ಮೋಹ ಮುರಿದಿರ್ಬೇಕು, ನಷ್ಟಮೋಹಿ ಆಗ್ಬೇಕು. ಇದು ಬೇಹದ್ದಿನ ವೈರಾಗ್ಯ ಆಗಿದೆ. ಅಲ್ಲಿ ಹದ್ದಿನ ವೈರಾಗ್ಯ ಇರ್ತದೆ. ಬುದ್ಧಿಯಲ್ಲಿದೆ ನಾವು ಸ್ವರ್ಗದಲ್ಲಿ ಹೋಗಿ ನಮ್ಮ ಮಹಲ್ ಮಾಡ್ಕೊಳ್ತೇವೆ. ಇಲ್ಲಿ ಅದೇನೂ ಉಪಯೋಗಕ್ಕೆ ಬರಲ್ಲ. ಇದೆಲ್ಲ ಹದ್ದು ಭೌತಿಕ ವಿನಾಶಕಾರಿ. ಈಗ ನೀವು ಹದ್ದಿನಿಂದ ಹೊರಬಂದು ಬೇಹದ್ದಲ್ಲಿ ಭವಿಷ್ಯ ಅವಿನಾಶಿ ಪ್ರಾಲಬ್ಧಿಯಲ್ಲಿ ಹೋಗ್ತಿದ್ದೀರಿ. ನಿಮ್ಮ ಬುದ್ಧಿಯಲ್ಲೀಗ ಬೇಹದ್ದಿನ ಜ್ಞಾನನೇ ಇರಬೇಕು. ಈಗ ಬೇರೆ ಯಾವುದ್ರಲ್ಲೂ ನಿಮ್ಮ ದೃಷ್ಟಿ ಆಕರ್ಷಿತ ಆಗ್ಬಾರ್ದು. ಈಗಂತೂ ನಿಮ್ಮ ಮನೆಗೆ ಇದೆಲ್ಲ ಬಿಟ್ಟು ಹೋಗೋ ಟೈಮ್, ಅದಕ್ಕೆ ಕಣ್ಣು ಆಕರ್ಷಿತ ಆಗ್ಬಾರ್ದು. ಈಗ ಮನೆಗೆ ಹೋಗೋ ಟೈಮ್. ಕಲ್ಪ ಕಲ್ಪ ತಂದೆ ಬಂದು ನಮಗೆ ಓದಿಸಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ನಿಮಗೋಸ್ಕರ ಇಲ್ಲಿ ಹೊಸ ಶಿಕ್ಷಣ ಇಲ್ಲಿ ಏನು ಹೊಸ ಶಿಕ್ಷಣ ಅಲ್ಲ, ನಿಮಗ್ ಗೊತ್ತಿದೆ. ಇದು ಕಲ್ಪದ ಹಿಂದೆ ಓದಿದ್ವಿ, ಈಗ ನಾವು ಕಲ್ಪ ಕಲ್ಪ ಬಾಬಾ ಓದಿಸ್ತಾರೆ, ನಾವು ಓದ್ತೇವೆ. ಆದ್ರೆ ನೀವು ಮಕ್ಕಳಲ್ಲೂ ಹೇಗಿದ್ದಾರೆ? ನಂಬರ್ ವಾರ್ ಇದ್ದಾರೆ. ಇಡೀ ಜಗತ್ತಿನಲ್ಲಿ ಎಷ್ಟು ಅನೇಕ ಮನುಷ್ಯರಿದ್ದಾರೆ, ಆದ್ರೆ ಅವರೆಲ್ಲರಿಗೂ ಗೊತ್ತಿದೆನಾ? ನಿಧಾನ ನಿಧಾನ ಈ ಬ್ರಾಹ್ಮಣರ ವೃಕ್ಷ ವೃದ್ಧಿ ಆಗ್ತಾ ಹೋಗ್ತದೆ. ಡ್ರಾಮಾ ಪ್ಲಾನ್ ಅನುಸಾರ ಸ್ಥಾಪನೆ ಆಗ್ಬೇಕಾಗಿದೆ. ಮಕ್ಕಳಿಗೆ ಗೊತ್ತಿದೆ, ನಮ್ಮ ಆತ್ಮಿಕ ಗೌರ್ಮೆಂಟ್ ಆಗಿದೆ. ನಾವು ದಿವ್ಯ ದೃಷ್ಟಿಯಿಂದ ಹೊಸ ಜಗತ್ತು ನೋಡ್ತೇವೆ, ಅಲ್ಲಿಗೆ ಹೋಗ್ಬೇಕಾಗಿದೆ. ಭಗವಂತನು ಒಬ್ಬನೇ, ಅವನೇ ಓದಿಸುವಂತವನು. ರಾಜಯೋಗ ತಂದೆನೇ ಕಲಿಸಿದ್ರು. ಆ ಸಮಯದಲ್ಲಿ ಯುದ್ಧನೂ ಅವಶ್ಯ ಆಗಿತ್ತು. ಅನೇಕ ಧರ್ಮಗಳ ವಿನಾಶ, ಒಂದೇ ಧರ್ಮದ ಸ್ಥಾಪನೆ ಆಗಿತ್ತು. ನೀವು ಅವರೇ ಆಗಿದ್ದೀರಿ. ಅಂದ್ರೆ ಕಲ್ಪ ಕಲ್ಪದ ಇದೇ ಶಿಕ್ಷಣ ಪಡೆಯುವಂತ ಮಕ್ಕಳು ಕಲ್ಪ ಕಲ್ಪ ಇಲ್ಲಿ ಇದೇ ರೀತಿ ಅಭ್ಯಾಸ ಮಾಡ್ತೀರಿ, ಶಿಕ್ಷಣ ಆಸ್ತಿ ಪಡಿತಾ ಬಂದಿರಿ. ಪುರುಷಾರ್ಥ ಪ್ರತಿಯೊಬ್ಬರು ಅವರವ್ರದ್ದು ಅವರು ಮಾಡ್ಬೇಕು. ಇಲ್ಲಿ ಬೇಹದ್ದಿನ ಶಿಕ್ಷಣ, ಈ ಶಿಕ್ಷಣ ಯಾವ ಮನುಷ್ಯ ಮಾತ್ರರು ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆಗೆ ಶ್ಯಾಮ ಸುಂದರ್ ಅಂತ ಹೇಳಿ ಬಾಬಾ ಶ್ಯಾಮ ಸುಂದರ್ ಅನ್ನೋ ರಹಸ್ಯವನ್ನ ಹೇಳ್ತಾ ಇದ್ದಾರೆ. ನೀವೀಗ ಅರ್ಥ ಮಾಡ್ಕೊಂಡಿರಿ. ಈಗ ನಾವು ಸುಂದರ ಅಂದ್ರೆ ಪವಿತ್ರ ಆಗ್ತಿದ್ದೇವೆ. ಮೊದಲು ಶ್ಯಾಮ ಅಂದ್ರೆ ಪತೀತ, ಕಪ್ಪು ಇತ್ತು ಆತ್ಮ. ಶ್ರೀಕೃಷ್ಣಗೆ ಯಾವುದೇ ಶ್ರೀಕೃಷ್ಣ ಒಬ್ಬರೇ ಶ್ಯಾಮ ಸುಂದರ ಆಗಲ್ಲ, ಇಡೀ ರಾಜಧಾನಿ ಸ್ಥಾಪನೆ ಆಗ್ತದಲ್ವಾ. ಅದಕ್ಕೆ ಸತ್ಯುಗದಲ್ಲಿ ಬರೋ ಆತ್ಮಗಳೆಲ್ಲ ಶ್ಯಾಮದಿಂದ ಸುಂದರ ಆಗ್ತಾರೆ. ಈಗ ಅರ್ಥ ಆಗಿದೆ, ನಾವು ನರಕವಾಸಿಯಿಂದ ಸ್ವರ್ಗವಾಸಿ ಆಗ್ತಿದ್ದೇವೆ. ಈಗ ನಮಗೆ ನರಕದಿಂದ ಅಂದ್ರೆ ಕಲಿಯುಗದಿಂದ ತಿರಸ್ಕಾರ ಬರ್ತದೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬಂದಿರಿ. ಎಷ್ಟು ಅನೇಕರಿಲ್ಲಿ ಬರ್ತಾರೆ. ಆದ್ರೆ ಪಕ್ಕ ಆಗಿ ಉಳ್ಕೊಳ್ಳೋದು ಯಾರು ಅಂದ್ರೆ ಯಾರು ಕಲ್ಪದ ಮೊದಲು ಇಲ್ಲಿ ಬಂದು ಉಳ್ಕೊಂಡಿದ್ರು. ಸಂಗಮ್ ಯುಗವನ್ನ ಬಹಳ ಉತ್ತಮ ರೀತಿಯಲ್ಲಿ ನೆನಪಿಟ್ಕೊಳ್ಳಿ. ನಾವು ಪುರುಷೋತ್ತಮ ಅರ್ಥಾತ್ ಮನುಷ್ಯರಿಂದ ದೇವತಾ ಆಗ್ತಿದ್ದೇವೆ. ಮನುಷ್ಯರಂತೂ ಇದನ್ನು ಅರ್ಥ ಮಾಡ್ಕೊಂಡಿಲ್ಲ, ನರಕ ಏನಾಗಿದೆ ಮತ್ತು ಸ್ವರ್ಗ ಏನಾಗಿದೆ ಹೇಳ್ತಾರೆ. ಅದೆಲ್ಲ ಇಲ್ಲಿಯೇ ಇರೋದು. ಯಾರು ಸುಖಿ ಇದ್ದಾರೆ ಅವ್ರು ನರಕದಲ್ಲಿದ್ದಾರೆ, ಯಾರು ದುಃಖದಲ್ಲಿದ್ದಾರೆ ಅವರು ನರಕದಲ್ಲಿದ್ದಾರೆ. ಈ ತರ ಅನೇಕ ಮತಗಳಿದೆ. ಒಂದು ಮನೆಯಲ್ಲಿ ಅನೇಕ ಮತಗಳಿರ್ತದಲ್ವ. ಮಕ್ಕಳು ಇತ್ಯಾದಿಯಲ್ಲಿ ಮೋಹದ ಎಳೆಗಳಿರ್ತದೆ, ಅದು ಮುರಿಯೋದೇ ಇಲ್ಲ. ಮೋಹವಶ ಎಲ್ಲ ಇದೆಲ್ಲ ಜ್ಞಾನ ಅರ್ಥ ಮಾಡ್ಕೊಳಕ್ ಆಗ್ತದ? ನಾವು ಹೇಗೆ ಇರ್ತೇವೆ ಸತ್ಯುಗದಲ್ಲಿ? ಕೇಳ್ತಾರೆ ಮಕ್ಕಳದು ಮದ್ವೆ ಮಾಡಿಸ್ಬೋದಾ ಅಂತ.
ಆದ್ರೆ ಮಕ್ಕಳಿಗೆ ಇದು ಕಾಯ್ದೆ ನಿಯಮ ಹೇಳ್ಬೇಕು. ನೀವು ಸ್ವರ್ಗವಾಸಿ ಆಗೋದಕ್ಕೋಸ್ಕರ ಒಂದು ಕಡೆ ಜ್ಞಾನ ಪಡೀತಿದ್ದೀರಿ, ಮತ್ತೊಂದು ಕಡೆ ಕೇಳ್ತೀರಿ ನರಕದಲ್ಲಿ ಹಾಕೋಣುವ ಮಕ್ಕಳನ್ನು ಅಂತ ಕೇಳ್ತಾರೆ. ಕೇಳಿದಾಗ ಬಾಬಾ ಹೇಳ್ತಾರೆ ಹೋಗಿ ಮಾಡಿ. ಬಾಬನಿಗೆ ಕೇಳ್ತಾರೆ ಅಂದ್ರೆ ಬಾಬಾ ಹೇಳ್ತಾರೆ ಇವ್ರದ್ದು ಮೋಹ ಇದೆ, ಆದಷ್ಟು ಅವ್ರಿಗೆ ಜ್ಞಾನ ಕೊಟ್ಟು ಅದರ ಮಹತ್ವ ಹೇಳಿ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೇಕು. ಕೊನೆ ಟೈಮ್, ಕೊನೆ ಜನ್ಮ ಅಲ್ವಾ. ಅದಕ್ಕೆ ಇವ್ರಿಗೆ ಮೋಹ ಇರುವಾಗ ತಂದೆ ತಾಯಿಗೆ ಮಕ್ಕಳು ಮದುವೆ ಮಾಡ್ಬೇಕನ್ನೋ ಆಸೆ ಇರ್ತದೆ ಒಬ್ಬೊಬ್ಬರಿಗೆ, ಮೋಹದ ವಶ ಆಗಿ. ಅದಕ್ಕೆ ನರಕದಲ್ಲಿ ತಳ್ಳೋಣವಾ ಮದ್ವೆ ಮಾಡೋಣವಾ ಅಂತ ಬಾಬಾನೇ ಕೇಳ್ತಾರೆ. ಬಾಬಾ ಅಂತಾರೆ ಹೋಗಿ ಮೋಹ ಇದ್ರೆ ಹೋಗಿ ಮಾಡಿ. ಅಬ್ ನಾ ಕರೆ ಈಗ ಮಾಡ್ಲಿಲ್ಲ ಅಂದ್ರೆ ಆಜ್ಞೆ ಉಲ್ಲಂಘನೆ ಮಾಡ್ಬಿಡ್ತಾರೆ. ಬಟ್ ತಂದೆ ತಾಯಿ ಮಾತು ಬಿಟ್ಟು ಮಕ್ಕಳೇ ಮಾಡ್ಕೊಂಡ್ ಬಿಡ್ತಾರಲ್ವಾ. ಹೆಣ್ಣು ಮಕ್ಕಳಿದ್ರೆ ಅಂತೂ ಮಾಡ್ಲೇಬೇಕು, ಇಲ್ಲಾಂದ್ರೆ ಸಂಘದೋಷದಲ್ಲಿ ಕೆಟ್ಟೋಗ್ತಾರೆ. ಮಕ್ಕಳು ಗಂಡು ಮಕ್ಕಳಿಗೆ ಮಾಡದೇ ಇರಬಹುದು, ಆದ್ರೆ ಸಾಹಸ ಬೇಕಲ್ವಾ. ಬಾಬಾ ಇವರಿಂದ ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಬ್ರಹ್ಮನ ಮೂಲಕ. ಇವರನ್ನ ನೋಡಿ ಮತ್ತೆ ಇವರನ್ನ ನೋಡಿ ಅನೇಕರು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಬಾಬಾ ಸರೆಂಡರ್ ಆದ್ರು, ಬಾಬಾ ಅವರ ಮಕ್ಕಳು ಅನೇಕರು ಇಲ್ಲಿ ಬಂದ್ರು, ಸಮರ್ಪಣೆ ಆದ್ರು. ಕೆಲವೊಂದು ಮನೆಗಳಲ್ಲಿ ಪವಿತ್ರತೆಗೆ ಬಹಳ ಜಗಳ ಆಗ್ತದೆ. ಇಲ್ಲಿರೋದೇ ಜಗಳಗಳ ಜಗತ್ತು, ಮುಳ್ಳುಗಳ ಕಾಡಾಗಿದೆ. ಒಬ್ಬರು ಮತ್ತೊಬ್ಬರಿಗೆ ಕಚ್ಚುತ್ತಾ ಇರ್ತಾರೆ. ಸ್ವರ್ಗ ಅಂತ ಹೇಳೋದೇ ಗಾರ್ಡನ್, ಇದು ಜಂಗಲ್ ಆಗಿದೆ. ತಂದೆ ಬಂದು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡ್ತಾರೆ. ಕೆಲವರು ವಿರಳವಾಗಿ ಜ್ಞಾನದಲ್ಲಿ ಪಕ್ಕ ಯಥಾರ್ಥ ಅರ್ಥ ಮಾಡ್ಕೊಂಡು ಉಳಿಯೋದು. ಪ್ರದರ್ಶನೆಯಲ್ಲಿ ಬಲೆ ಹಾ ಹಾ ಅಂತ ಹೇಳ್ತಾರೆ, ಹೌದು ಹೌದು ಅಂತ. ಆದ್ರೆ ಅರ್ಥ ಏನು ಮಾಡ್ಕೊಳ್ಳಲ್ಲ. ಒಂದು ಕಿವಿಯಿಂದ ಕೇಳ್ತಾರೆ, ಇನ್ನೊಂದು ಕಿವಿಯಿಂದ ತೆಗ್ದಾಕ್ಬಿಡ್ತಾರೆ. ರಾಜಧಾನಿ ಸ್ಥಾಪನೆ ಮಾಡೋದ್ರಲ್ಲಿ ಅಂತೂ ಸಮಯ ತೆಗೆದುಕೊಳ್ತದೆ. ಮನುಷ್ಯರು ತಮ್ಮನ್ನು ಮುಳ್ಳು ಅಂತ ತಿಳ್ಕೊಂತಾರೆ ಏನು ಅಂದ್ರೆ ವಿಕಾರಿ ಅಂತ. ಈ ಸಮಯದಲ್ಲಿ ಮುಖ ಮನುಷ್ಯರದು ಬಲೆ ಇರಬಹುದು, ಆದ್ರೆ ಬುದ್ಧಿ ಮಂಗನಗಿಂತ ಕನಿಷ್ಠವಾಗಿದೆ. ಆದ್ರೆ ತಮ್ಮನ್ನು ಈ ತರ ಅರ್ಥನೇ ಮಾಡ್ಕೊಳ್ಳಲ್ಲ, ನಾವ್ ಯಾವ ಗತಿಗೆ ಬಂದಿದ್ದೇವೆ ಅಂತ. ಅದಕ್ಕೆ ತಂದೆ ಹೇಳ್ತಾರೆ, ನಿಮ್ಮ ರಚನೆ ಅಂದ್ರೆ ನಿಮ್ಮ ಮಕ್ಕಳಿಗೂ ಜ್ಞಾನ ಕೊಡಿ. ಒಂದು ವೇಳೆ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ಮತ್ತೆ ಅವರಿಗೆ ಲೌಕಿಕಕ್ಕನೆ ಓಡಿಸ್ಬಿಡಿ. ಆದ್ರೆ ಆ ತಾಕತ್ತು ಬೇಕಲ್ವಾ, ಅವ್ರಿಗೆ ಜ್ಞಾನ ಕೊಟ್ಟು ರೈಟ್ ಮಾರ್ಗದರ್ಶನ ಮಾಡಿ ರಕ್ಷಿಸೋದು. ಮೋಹದ ಹುಳಗಳು ಈ ತರ ಹತ್ತಿರ್ತದೆ ಅಂದ್ರೆ ಅದು ಹೋಗೋದೇ ಇಲ್ಲ. ಇಲ್ಲಿ ನಷ್ಟಮೋಹಿ ಆಗ್ಬೇಕು. ನನಗಂತೂ ಒಬ್ಬ ಬಾಬಾ, ಅನ್ಯ ಯಾರು ಇಲ್ಲ. ಈಗ ತಂದೆ ಬಂದರೆ ಕರ್ಕೊಂಡು ಹೋಗೋದಕ್ಕೋಸ್ಕರ ಪಾವನ ಆಗ್ಬೇಕು, ಇಲ್ಲಾಂದ್ರೆ ಬಹಳ ಶಿಕ್ಷೆ ಅನುಭವಿಸ್ತೀರಿ, ಪದವಿ ಭ್ರಷ್ಟರಾಗ್ತೀರಿ. ಈಗ ತಮ್ಮನ್ನು ಸತೋ ಪ್ರಧಾನ ಮಾಡ್ಕೊಳ್ಳೋದು ಚಿಂತೆ ಇದೇ ಒಂದು ಗುಂಗು ಇರಬೇಕು. ಶಿವನ ಮಂದಿರದಲ್ಲಿ ಹೋಗಿ ನೀವು ತಿಳಿಸ್ಬೋದು, ಭಗವಂತ ಭಾರತವನ್ನ ಭಗವಂತನೇ ಭಾರತವನ್ನು ಸ್ವರ್ಗದ ಮಾಲೀಕನ್ನಾಗಿ ಮಾಡಿದ್ದು ಈಗ ಪುನಃ ಮಾಡ್ತಿದ್ದಾರೆ. ಹೇಳ್ತಾರೆ, ಕೇವಲ ನಿರಂತರ ನೆನಪು ಮಾಡಿ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್. ಆತ್ಮಿಕ ತಂದೆಯದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್. ಧಾರಣೆಗೋಸ್ಕರ ಮುರಳಿಯ ಮುಖ್ಯ ಸಾರ. ಈ ಹಳೆಯ ಜಗತ್ತೊಂದಿಗೆ ಬೇಹದ್ದಿನ ವೈರಾಗ್ಯಗಳಾಗಿ ತಮ್ಮ ಸರ್ವಸ್ವವನ್ನ ಅರ್ಪಣೆ ಮಾಡಬೇಕು. ನಮ್ಮದೇನೂ ಅಲ್ಲ, ಈ ದೇಹನೂ ನಮ್ಮದಲ್ಲ. ಇದರೊಂದಿಗೆ ಮೋಹ ತೆಗೆದು ನಷ್ಟ ಮೋಹಿಯಾಗಬೇಕು. ಎರಡನೇದು, ಎಂದೂ ಈ ರೀತಿ ತಪ್ಪು ಮಾಡಬಾರ್ದು. ನಿಮ್ಮ ರಿಜಿಸ್ಟರ್ ಮೇಲೆ ಕಲೆ ಬೀಳುವಂಥದ್ದು. ಸರ್ವ ದೈವಿ ಗುಣ ಧಾರಣೆ ಮಾಡಿಕೊಳ್ಬೇಕು. ಒಳಗೆ ಕ್ರೋಧದ ಸ್ವಲ್ಪವೂ ಅಂಶ ಇರಬಾರ್ದು. ವರದಾನ ಹೇಳೋದು, ಯೋಚಿಸೋದು ಮತ್ತು ಮಾಡೋದು ಈ ಮೂರು ಸಮಾನ ಮಾಡಿಕೊಳ್ಳುವಂಥವರೇ ಜ್ಞಾನಿ ಆತ್ಮ ಆಗಿರ್ತಾರೆ. ಈಗ ವಾನಪ್ರಸ್ಥ ಅವಸ್ಥೆಯಲ್ಲಿ ಹೋಗುವ ಸಮಯ ಸಮೀಪಿಸ್ತಾ ಇದೆ. ಅದಕ್ಕೆ ದುರ್ಬಲತೆಗಳು, ನನ್ನತನ ಹಾಗೂ ವ್ಯರ್ಥದ ಆಟವನ್ನ ಸಮಾಪ್ತಿ ಮಾಡಿ ನೀವು ಮಾತನಾಡೋದು, ಯೋಚಿಸೋದು ಮತ್ತು ಕರ್ಮ ಮಾಡೋದು ಸಮಾನ ಮಾಡಿಕೊಳ್ಳಿ. ಆಗ ಹೇಳೋದು ಜ್ಞಾನ ಸ್ವರೂಪರೆಂದು. ಯಾರು ಈ ರೀತಿ ಜ್ಞಾನ ಸ್ವರೂಪ ಜ್ಞಾನಿತು ಆತ್ಮ ಆಗಿರ್ತಾರೆ ಅವರ ಪ್ರತಿ ಕರ್ಮ, ಸಂಸ್ಕಾರ, ಗುಣ ಹಾಗೂ ಕರ್ತವ್ಯ ಸಮರ್ಥ ತಂದೆ ಸಮಾನ ಆಗಿರುವುದು. ಅವರೆಂದೂ ವ್ಯರ್ಥದ ವಿಚಿತ್ರ ಆಟವನ್ನ ಆಡೋಕೆ ಸಾಧ್ಯವಿಲ್ಲ. ಸದಾ ಪರಮಾತ್ಮ ಮಿಲನದ ಆಟದಲ್ಲೇ ತತ್ಪರ ಆಗಿರ್ತಾರೆ. ಒಬ್ಬ ತಂದೆಯ ಮಿಲನ ಆಚರಿಸ್ತಾರೆ ಹಾಗೂ ಅನ್ಯರನ್ನು ತಂದೆ ಸಮಾನ ಮಾಡ್ತಾರೆ. ಶ್ಲೋಗನ: ಸೇವೆಗಳ ಉಮಂಗ ಸಣ್ಣ ಸಣ್ಣ ಕಾಯಿಲೆಗಳನ್ನು ಮಾಯ ಮಾಡಿಬಿಡ್ತದೆ. ಇಂದಿನ ಅವ್ಯಕ್ತ ಇಶಾರ: ಆತ್ಮಿಕ ಸ್ಥಿತಿಯಲ್ಲಿರುವಂಥ ಅಭ್ಯಾಸ ಮಾಡೋದು ಮತ್ತು ಅಂತರ್ಮುಖಿ ಆಗೋದ್ರ ಬಗ್ಗೆ ವಿವರಣೆ ಅಭ್ಯಾಸದ್ದು. ಅಂತರ್ಮುಖಿ ಅರ್ಥಾತ್ ಮುಖ ಮತ್ತು ಮನದ ಮೌನ ಇಟ್ಕೊಳ್ಳೋರು. ಮುಖದ ಮೌನ ಜಗತ್ತಲ್ಲಿಡ್ತಾರೆ, ಆದರೆ ಈಗ ವ್ಯರ್ಥ ಸಂಕಲ್ಪದಿಂದ ಮನದ ಮೌನ ಇರಬೇಕು. ಹೇಗೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾರೆ, ವ್ಯರ್ಥದ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾರೆ, ಹಾಗೆ ಮಧ್ಯ ಮಧ್ಯ ಒಂದು ದಿನ ಮನದ ವ್ಯರ್ಥದ ಟ್ರಾಫಿಕ್ ಕಂಟ್ರೋಲ್ ಮಾಡಿ, ನಿಯಂತ್ರಣ ಮಾಡಿ, ಸಂಕಲ್ಪ ವ್ಯರ್ಥದ್ದು ನಿಯಂತ್ರಣ ಮಾಡಿ. ಓಂ ಶಾಂತಿ.